ನಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾರ್ವತ್ರಿಕ ಲೋಕ ಚುನಾವಣೆ 2024ರ ಮತದಾನ ಜಾಗೃತಿ ಅಭಿಯಾನವನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಅತಿ ಅಮೂಲ್ಯವಾದಂಥ ಒಂದು ಮತದಾನ ಕಾರ್ಯವನ್ನು ಯಾರು ತಪ್ಪದೇ ಮಾಡಬೇಕಾದಂಥ ಒಂದು ಸೇವೆ ಇದು.
ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇರತಕ್ಕಂಥ ಹಿರಿಯ ನಾಗರಿಕರಿಗೆ, ವಿಕಲಚೇತನರಿಗೆ ಹಾಗೂ ಮತದಾರರಿಗೆ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ತಿಳಿಸಿಕೊಡಲಾಯಿತು.
ಎಲ್ಲರ ಪ್ರಜಾಪ್ರಭುತ್ವದಲ್ಲಿ ಒಂದು ಜವಾಬ್ದಾರಿ ಕೊಡುವಂಥದ್ದು. ನಿಮ್ಮ ನೋವು ನಲಿವುಗಳಿಗೆ ಸ್ಪಂದಿಸಿ ಭಾರತ ಚುನಾವಣಾ ಆಯೋಗ ಈಗಾಗಲೇ ವಿಕಲಚೇತನರಿಗೆ ಸಾಕಷ್ಟು ರೀತಿಯಾದಂಥ ಸಹಕಾರವನ್ನು ನೀಡ್ತಾ ಇದೆ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಲಾಯಿತು.
ಸೊ ಯಾರಿಗೆ ಮತದಾನ ಮಾಡ್ಲಿಕ್ಕೆ ಬರುತ್ತೋ ಅವ್ರ ಮನೆಯಲ್ಲೇ ಮತದಾನ ಮಾಡ್ತಕ್ಕಂಥ ಒಂದು ಸಹಕಾರವನ್ನು ಕೂಡ ಕಳೆದ ವರ್ಷದಿಂದಲೂ ಕೂಡ ಪ್ರಾರಂಭ ಆಗಿದೆ.
ಕಾರ್ಯಕ್ರಮದ ಪ್ರಾರಂಭದಲ್ಲಿ ಗಾನಯೋಗಿ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಯವರ ಭಾವಚಿತ್ರಕ್ಕೆ ಪೂಜೆ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು.
ಸೊ ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಈ ವಿಕಲಚೇತನರ ಬೂತ್ಗಳಲ್ಲಿ ನಿಮಗೇನಾದರೂ ಮೊಣಕಾಲಿಂದ ಹತ್ಲಿಕ್ಕೆ ಆಗದೇ ಇದ್ದರೆ ಅಥವಾ ನಿಮ್ಮ ನಡಿಲಿಕ್ಕೆ ಆಗದೇ ಇದ್ದರೆ, ಸೊ ತೊಂದರೆಗಳಿದ್ರೆ, ಕಷ್ಟಗಳಿದ್ರೆ, ಸೊ ಬೂತ್ಗಳು ಎತ್ತರ ಮಟ್ಟದಲ್ಲಿದ್ದರೆ ಬೂತ್
ಹಾಗಾಗಿ ಮತ್ತು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಧ ವಿಕಲಚೇತನರ ಮನೆಗೆ ಹೋಗಿ ಗ್ರಾಮ ಪಂಚಾಯತಿ VRW ಅವರು ಮುಂದಿನ
ಹ್ಞೂ.
ಓಟ್ ಹಾಕೋದು
ದಿನ ಮನೆ ಮತದಾನ ಮಾಡುವ
ಹಾಂ.
ಮನ್ಯಾಗ ಕೊಟ್ಟೈತೆ ನಿಂದು?
ವಿಚಾರವನ್ನು ಅವರಿಗೆ
ಹ್ಞೂ.
ಹಾ, ಮನಿಗ್ ಬರ್ತಾರ ಓಟ್ ಹಾಕ್ಸನಕ.
ಹೇಳಿಕೊಡಲಾಯಿತು. ಹಾಗೆ ಮತದಾನದ ಜಾಗೃತಿ ಬಗ್ಗೆ ಅವರಿಗೆ ಅರಿವು ಮೂಡಿಸುವಂಥ
ಓಟ್ ಅದ್ರೊಳಗನ ಇದು ಮಾಡ್ಬೇಕು.
ಹಾಂ.
ಹಾ,
ಕಾರ್ಯಕ್ರಮ ಒಳ್ಳೆ
ಹಾಂ.
ಯಾರ ಯಾಕ ನಿಂದ್ರಿದ್ರು ಒಟ್ಟು ಮತದಾನ ಮಾಡೋದು ನಮ್ ಕರ್ತವ್ಯ.
ಅಚ್ಚುಕಟ್ಟಾಗಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆಸಿಕೊಡಲಾಯಿತು.
ಹಾಂ.
ಓಟ್ ಹಾಕೋದ್ ಹಾಕೋದ ಏನ?
ಹಾಂ, ನಾವು ಕರ್ತವ್ಯ ಅದ ಬಿಡ್ರಿ ನೀವು ಹೇಳ್ದಾಗೆ.
ಹಾ, ಹಾಕ್ತಿರಿಲ್ಲ?
ಹಾಂ. ಹ್ಞೂ, ಆಗ್ಬಿಡ್ರಿ.
ಹ್ಮ್.
ಹ್ಞೂ, ಆರಾಮದಿರಾ?
ಹ್ಮ್, ಆರಾಮದಿವಣ್ಣ, ನೀ ಆರಾಮದಿಯಲ್ಲ?
ಆರಾಮದ ಅಕ್ಕರ?
ಹ್ಮ್, ಅವರು ಆರಾಮದಾರ.
ರತ್ನಾಕರ್ ಆರಾಮದಾರ?
ಹ್ಮ್.
ಹ್ಞೂ. ಗೌಡಪ್ಪ ಹೋಗೋಣ?
ಅದಾರ.
ಹ್ಞೂ.
ಸರಿ, ಮತ್ತೇನಂತಿಪ್ಪ ಏನ?
ಏ, ಎಲ್ಲ ತಮ್ಮ ಕಡೆ ನಮ್ಮ ಕಡೆ ಏನು ಎಲ್ಲ ನಾವು ಈಗ ಜೀವನ ಬಿಡ್ರಿ.
ಹ್ಮ್ ಹ್ಮ್ ಹ್ಮ್.
ಏನು ಉಳಿದಿಲ್ಲ ಒಟ್ಟು.
ಹೌದು.